ಅಖಿಲ ಭಾರತ ವೀರಶೈವ ಮಹಾಸಭಾದ ಇವತ್ತು ಎರಡನೇ ಹಂತದ ಚುನಾವಣೆಯಲ್ಲಿ ಇವತ್ತು ಏನು ಕೇಂದ್ರ ಸಮಿತಿಗೆ ಡಾಕ್ಟರ್ ಸಚ್ಚಿದಾನಂದ ಅವರು, ಚಿದಾನಂದ ಅವರು,
ಚಿದಾನಂದ ಎಸ್ ಮಠದ.
ಚಿದಾನಂದ ಓಕೆ.
ಎಸ್ ಮಠದ ಮಾಡಲಿ.
ಅಖಿಲ ಭಾರತ ವೀರಶೈವ ಮಹಾಸಭಾದ ಎರಡನೇ ಹಂತದ ಚುನಾವಣೆಯ ಎಲ್ಲ ಪ್ರಕ್ರಿಯೆಗಳು ಇವತ್ತು ಪೂರ್ಣಗೊಂಡಿದ್ದು, ಈಗ ವಿವಿಧ ಪದಾಧಿಕಾರಿಗಳ ಸ್ಥಾನಕ್ಕೆ ವಿವಿಧ ಇವರು ಆಯ್ಕೆಯಾಗಿದ್ದಾರೆ. ವಿಶೇಷವಾಗಿ ಇವತ್ತು ಕೇಂದ್ರ ಸಮಿತಿಗೆ ಚಿದಾನಂದ ಮಠದವರು ಆಯ್ಕೆಯಾಗಿದ್ದಾರೆ. ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ಕಾರ ಸರ್. ಇವತ್ತು ಕೇಂದ್ರ ಸಮಿತಿ ಆಯ್ಕೆಯಾಗಿದೆ.
ನಮಸ್ಕಾರ. ಅಖಿಲ ಭಾರತ ವೀರಶೈವ ಮಹಾಸಭೆ 120 ವರ್ಷಗಳ ಇತಿಹಾಸ ಹೊಂದಿರುವ ಒಂದು ರಾಷ್ಟ್ರೀಯ ಸಂಸ್ಥೆ. ವೀರಶೈವ ಲಿಂಗಾಯತ ಸಮುದಾಯದ ಮಾತೃ ಸ್ವರೂಪದ ಸಂಘಟನೆ ಇದು. ಎಂತೆಂಥ ಹಲವಾರು ಸಂಘಟನೆಗಳು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಇದ್ದರೂ ಸಹ ಎಲ್ಲದಕ್ಕೂ ಒಂದು ಪ್ರಧಾನ ವ್ಯವಸ್ಥೆಯ ಈ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ಕೇಂದ್ರೀಯ ಸಮಿತಿಯ ಸದಸ್ಯನಾಗಿ ಮೂರನೇ ಬಾರಿ ಆಯ್ಕೆಯಾಗಿರುವ ನಾನು ಈ ಸಂದರ್ಭದಲ್ಲಿ ಇಂಥ ಸಂಸ್ಥೆಯೊಂದಿಗೆ ನಿಕಟ ಸಂಪರ್ಕ ಇಟ್ಕೊಂಡಿದ್ದೀನಿ ಅಂತ ಹೇಳೋದಕ್ಕೆ ಅತ್ಯಂತ ಹರ್ಷ ಪಡ್ತಾ ಇದ್ದೇನೆ. ಈಗ ನಮ್ಮ ಸದ್ಯದ ಪ್ರಸ್ತುತ ಅಧ್ಯಕ್ಷರಾದ ಶಾಮನೂರು ಶಿವಶಂಕರಪ್ಪನವರು ಮತ್ತು ಮಹಾಪ್ರಧಾನ ಕಾರ್ಯದರ್ಶಿಗಳಾದ ಈಶ್ವರ್ ಖಂಡ್ರೆ ಅವರು ಮತ್ತು ನೂತನವಾಗಿ ಆಯ್ಕೆಯಾಗಿರುವ ರಾಜ್ಯ ಘಟಕದ ಅಧ್ಯಕ್ಷರಾದ ನಿವೃತ್ತ DGP ಮತ್ತು IGP ಅಧಿಕಾರಿಯಾಗಿ ನಿವೃತ್ತರಾಗಿರುವ ಶಂಕರ್ ಬಿದರಿ ಸಾಹೇಬರ ನಾಯಕತ್ವದಲ್ಲಿ ಈ ಮಹಾಸಭೆ ಅದ್ಭುತವಾಗಿ ಮುನ್ನಡೀತಾ ಇದೆ. ಒಟ್ಟು ದೇಶದ 3.5 ಕೋಟಿ ವೀರಶೈವ ಲಿಂಗಾಯತರ ಪ್ರಾತಿನಿಧಿಕ ಸಂಸ್ಥೆಯಾಗಿ ಈ ಸಂಸ್ಥೆ ಕಾರ್ಯನಿರ್ವಹಿಸ್ತಾ ಇದೆ. ಅಷ್ಟೇ ಅಲ್ಲ, ಕರ್ನಾಟಕ, ಆಂಧ್ರ, ತಮಿಳುನಾಡು, ತೆಲಂಗಾಣ, ಆಂಧ್ರ ಪ್ರದೇಶ್, ಕೇರಳ, ಮಹಾರಾಷ್ಟ್ರ ರಾಜ್ಯಗಳಲ್ಲಿ ಮತ್ತು ದೆಹಲಿ ರಾಜ್ಯದಲ್ಲೂ ಕೂಡ ನಾವು ಘಟಕಗಳನ್ನು ಹೊಂದಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡುವ ಎರಡನೇ ಹಂತದ ಚುನಾವಣೆ ಈಗ ತಾವು ಹೇಳಿದಾಗೆ ಮುಗಿದಿದೆ. ಇದರಲ್ಲಿ ನಾನು ಕೇಂದ್ರ ಸಮಿತಿಯ ಕಾರ್ಯದರ್ಶಿ, ಕೇಂದ್ರ ಸಮಿತಿಯ ಸದಸ್ಯನಾಗಿ ಆಯ್ಕೆಯಾಗಿದ್ದೀನಿ. ಅಂದರೆ ಏನು ಇಂಗ್ಲೀಷ್ನಲ್ಲಿ ಕರೆಯೋದಾದರೆ ಸೆಂಟ್ರಲ್ ವರ್ಕಿಂಗ್ ಕಮಿಟಿ CWC. ಇದು ಒಂಥರ ಹೇಗಪ್ಪ ಅಂದರೆ, ನಾವೇ ಮುಂದೆ ನಾವು 23 ಜನ ನಿನ್ನೆ ಆಯ್ಕೆ ಆದ್ವಿ. ಅದರಲ್ಲಿ 7 ಜನ ಮಹಿಳೆಯರು. ಇದಾದ ನಂತರ ನಮ್ಮ ಅಧ್ಯಕ್ಷರಿಗೆ ಮತ್ತು ಮಹಾಪ್ರಧಾನ ಕಾರ್ಯದರ್ಶಿಗಳಿಗೆ ಇರುವ ವಿಶೇಷ ಪರಮಾಧಿಕಾರ ಬಳಸಿ ಅವರು ಕೆಲವೊಂದು ಜನರನ್ನು ನಾಮಾಂಕಿತ ಮಾಡೋದಕ್ಕೂ ಕೂಡ ಅವರಿಗೆ ಅಧಿಕಾರ ಇದೆ. ಅವ್ರನ್ನ ಕೋ ಆಪ್ಟ್ ಮಾಡೋದ್ರ ಮೂಲಕ ಈ ಸಂಸ್ಥೆಯ ಈ ಒಂದು ಬಾಡಿಯ ಬಲವನ್ನು ಹೆಚ್ಚಿಸಬಹುದಾಗಿದೆ. ತದನಂತರದಲ್ಲಿ ಅಂದರೆ ಅಕ್ಟೋಬರ್ ತಿಂಗಳ ಮಧ್ಯಭಾಗದಲ್ಲಿ ನಾವೆಲ್ಲ ಕೇಂದ್ರ ಸಮಿತಿಯ ಹಲವಾರು ಜನ ಪದಾಧಿಕಾರಿಗಳಾಗಿದ್ದೀವಿ. ಉದಾಹರಣೆಗೆ ಉಪಾಧ್ಯಕ್ಷ ಆಗಿರ್ಬೋದು, ಕಾರ್ಯದರ್ಶಿಗಳಾಗಿರ್ಬೋದು ಮತ್ತು ಖಜಾಂಚಿ ಆಗಿರ್ಬೋದು. ಹೀಗೆ ನಾವೆಲ್ಲ ಸೇವೆಗೆ ಅಣಿಯಾಗಬೇಕಾಗಿದೆ. ನಾವು ಈ ಒಂದು ಅಖಿಲ ಭಾರತ ವೀರಶೈವ ಮಹಾಸಭೆಯನ್ನು ಇನ್ನೂ ಹೆಚ್ಚಿನ ಕ್ರಿಯಾಶೀಲ, ಸೃಜನಶೀಲ ರೂಪದಲ್ಲಿ ಇದನ್ನು ಕೊಂಡೊಯ್ಯೋ ಜವಾಬ್ದಾರಿ ಕೂಡ ನಮ್ಮ ಮೇಲಿದೆ. ಅದೇ ತರಹ ಜಿಲ್ಲಾ ಘಟಕಗಳು ರಚನೆ ಆಗಿದ್ದಾವೆ, ಕೆಲವೊಂದು ಅವಿರೋಧವಾಗಿ ಆಯ್ಕೆ ಆಗಿದ್ದಾವೆ, ಕೆಲವೊಂದು ಚುನಾವಣೆ ಆಗಿದ್ದಾವೆ. ಅದೇ ರೀತಿ ತಾಲೂಕು ಘಟಕಗಳ ಸದಸ್ಯರು ಕೂಡ ಆಯ್ಕೆಯಾಗಿದ್ದಾರೆ ಇವತ್ತು. ಈಗ ನಾವು ತಾಲೂಕಾ ಘಟಕ, ಜಿಲ್ಲಾ ಘಟಕಗಳ ನಂತರ ವಿಶೇಷ ಬೆಂಗಳೂರಲ್ಲಿ ಮಹಾನಗರ ಪಾಲಿಕೆ ಘಟಕ ಕೂಡ ಇರ್ತದೆ. ಅದೇ ರೀತಿ ಬೆಂಗಳೂರು ನಗರ ಜಿಲ್ಲೆ ಘಟಕ ಕೂಡ ಇರ್ತದೆ. ಹೀಗೆ ನಗರ, ಜಿಲ್ಲೆ, ತಾಲೂಕು ಮಟ್ಟದಿಂದ ಆಯ್ಕೆಯಾದ ನಾವು ಸದಸ್ಯರಾಗಿ ಆಯ್ಕೆಯಾಗಿ ಮಹಾಸಭೆಯ ಸೇವೆಗೆ ನಾವು ಸನ್ನದ್ಧರಾಗಬೇಕಾಗಿದೆ. ಮುಂದಿನ ಭಾಗದಲ್ಲಿ ನಾವೀಗ ರಾಷ್ಟ್ರೀಯ ಅಧ್ಯಕ್ಷರ ಚುನಾವಣೆ ಕೂಡ ಈ ಅಖಿಲ ಭಾರತ ವೀರಶೈವ ಮಹಾಸಭೆಗೆ ನಡೀತದೆ. ಅದು ಅತ್ಯಂತ ವ್ಯವಸ್ಥಿತವಾಗಿ ತನ್ನದೇ ಆದ ಪದ್ಧತಿ ಮತ್ತು ಕ್ರಮವನ್ನು ಅನುಸರಿಸಿ ಅದು ಆಯ್ಕೆಯಾಗುವಂಥ ಸನ್ನಿವೇಶ ಇರ್ತದೆ. ಅದು ಬರಲಿರೋ ದಿನಮಾನಗಳಲ್ಲಿ ಯಾರು ಅಧ್ಯಕ್ಷ ಆಗಬೇಕು ಅನ್ನೋದನ್ನು ನಮ್ಮ ಹಿರಿಯರು, ಸಮಾಜದ ಪ್ರಮುಖರು, ಶ್ರೀಗಳು, ಪೂಜ್ಯರು ಎಲ್ಲರೂ ಸೇರಿ ಮತ್ತು ಒಂದು ಏನು ಕೇಂದ್ರೀಯ ಸಮಿತಿ ಅಂತ ನಮ್ಮಲ್ಲಿ ಸೆಂಟ್ರಲ್ ಕಮಿಟಿ ಅಂತ ಇದೆ, ಅವರೆಲ್ಲ ಸೇರಿ ನಿರ್ಧಾರ ಕೈಗೊಳ್ತಾರೆ. ಆ ಸಂದರ್ಭದಲ್ಲಿ ಪ್ರಾಯಶಃ ಅದು ಸೆಪ್ಟೆಂಬರ್ ಮಧ್ಯಭಾಗದಲ್ಲಿ ಅವರು ಆಯ್ಕೆ ಆಗ್ತದೆ. ಅಕ್ಟೋಬರ್ ಮಧ್ಯಭಾಗಕ್ಕೆ ಎಲ್ಲ ಕಮಿಟಿಗಳ ಎಲ್ಲ ಪದಾಧಿಕಾರಿಗಳಿಗೆ ಅಧಿಕಾರವನ್ನು ಹಂಚೋದ್ರ ಮೂಲಕ ಈ ಸಮಾಜಕ್ಕೆ ಒಂದು ವ್ಯವಸ್ಥಿತ ರೂಪ ಕೊಟ್ಟು ಈ ಸಮಾಜವನ್ನು ಮುನ್ನಡೆಸೋದಕ್ಕೆ ಇಡೀ ತಂಡವನ್ನು ಸನ್ನದ್ಧಗೊಳಿಸುವ ಜವಾಬ್ದಾರಿ ಸಮಾಜದ ಪ್ರಮುಖರ ಮೇಲಿದೆ. ಪ್ರಾಯಶಃ ಅವರು ಅದನ್ನೆಲ್ಲ ನಿಭಾಯಿಸೋದಕ್ಕೆ ಸಮರ್ಥರು ಕೂಡ ಇದ್ದಾರೆ. ಇಂಥ ಒಂದು ವಿಶೇಷ ಸನ್ನಿವೇಶದಲ್ಲಿ ಕರ್ನಾಟಕದಲ್ಲಿ ಎಲ್ಲ ರಂಗದಲ್ಲೂ ಕೂಡ ಶೈಕ್ಷಣಿಕ ರಂಗ, ಧಾರ್ಮಿಕ ರಂಗ, ರಾಜಕೀಯ ರಂಗ, ಸಾಮಾಜಿಕ ರಂಗ, ಸಾಂಸ್ಕೃತಿಕ ರಂಗ, ಹಣಕಾಸು ರಂಗದಲ್ಲೂ ಕೂಡ ಅತ್ಯಂತ ಪ್ರಬುದ್ಧವಾಗಿ ಪ್ರಬಲವಾಗಿರುವ ಈ ವೀರಶೈವ ಲಿಂಗಾಯತ ಸಮುದಾಯದ ಪ್ರಾತಿನಿಧಿಕ ಸಂಸ್ಥೆ ಅಖಿಲ ಭಾರತ ವೀರಶೈವ ಮಹಾಸಭೆ ಎನ್ನುವುದನ್ನು ತಮಗೆಲ್ಲ ತಿಳಿಸೋದ್ರ ಮೂಲಕ ಈ ಸಂಸ್ಥೆ ಜೊತೆ ತಾವು ಒಡನಾಟ ಹೊಂದಬೇಕು. ಇಡೀ ಸಮಾಜ ಬಾಂಧವರು ನಾವೆಲ್ಲರೂ ಕೂಡ ಒಂದಾಗಿ ಈ ಸಂಸ್ಥೆಯನ್ನು ಇನ್ನೂ ಬಲಪಡಿಸಬೇಕು. ಬರಲಿರುವ ದಿನಮಾನಗಳಲ್ಲಿ ಇದಕ್ಕೆ ಇನ್ನೂ ಬೃಹತ್ ರೂಪ, ವಿರಾಟ್ ರೂಪ ಕೊಟ್ಟು ನಮ್ಮ ಸಂಸ್ಥೆ ಅನ್ಯ ಧರ್ಮೀಯ ಸಂಸ್ಥೆಗಳಿಗೂ ಕೂಡ ಮಾದರಿಯಾಗಿ ಎಲ್ಲ ಜನಾಂಗಗಳನ್ನು ಕೂಡ ನಮ್ಮೊಂದಿಗೆ ಕೊಂಡೊಯ್ದು, ಅಂದರೆ ನಾವು ನಮ್ಮ ಹಿತಚಿಂತಕರಾದರೂ ಕೂಡ ಇನ್ನುಳಿದ ಸಮುದಾಯಗಳ ಸ್ನೇಹಿತರಂತೆ ವರ್ತಿಸುವ ಹೊಣೆಗಾರಿಕೆ ಕೂಡ ನಮ್ಮ ಮೇಲಿದೆ. ಹಿರಿಯಣ್ಣನಂತೆ ಮುಂದೆ ಹೋಗುವಂಥ ಒಂದು ಪ್ರಬಲ ಪ್ರಬುದ್ಧ ಸಮುದಾಯ ಇದಾಗಿದೆ. ಈ ದಿಸೆಯಲ್ಲಿ ತಮ್ಮೆಲ್ಲರ ಸಹಕಾರವನ್ನು ನಾನು ಈ ಸಂದರ್ಭದಲ್ಲಿ ಕೋರ್ತೀನಿ. ಕಾರಣ, ನಾನು 3 ಬಾರಿ ಕೇಂದ್ರೀಯ ಸಮಿತಿಯ ಸದಸ್ಯನಾಗಿ ಆಯ್ಕೆಯಾಗಿದ್ದೆ.
ಸರ್, ಈಗ ಕೆಲವರು ಕೂಗಿದೆ, ಏನು ಸೌಲಭ್ಯಗಳಾಗಿಲ್ಲ, ಜಿಲ್ಲೆಗಳಲ್ಲಿ ಏನು ಕೆಲಸಗಳಾಗಲಿಲ್ಲ, ಈ ಥರ ಎಲ್ಲ ಕೂಗಿದೆ ಸರ್.
ಈಗ ಜಿಲ್ಲಾ ಘಟಕಗಳಲ್ಲಿ ನೋಡಿ, ತಾವು ಹೇಳೋದು ಸರಿ ಇದೆ, ಕೆಲ ಮಟ್ಟಿಗೆ ನಾವು ಇನ್ನೂ ಕ್ರಿಯಾಶೀಲರಾಗಬೇಕು, ಅದನ್ನ ನಾನು ಒತ್ತಿ ಹೇಳೋದಕ್ಕೆ ಬಯಸ್ತೀನಿ. ಈಗ ಶಿವಮೊಗ್ಗ ಜಿಲ್ಲೆಯಲ್ಲಿ ನಮ್ಮ ಭವನ ರಚನೆ ಆಗಿದೆ.
ಹಾವೇರಿ ಜಿಲ್ಲೆಯಲ್ಲಿ ರಚನೆ ಆಗಿದೆ, ಬೆಳಗಾಂ ಜಿಲ್ಲೆಯಲ್ಲಿ ರಚನೆ ಆಗಿದೆ ಮತ್ತು ಮೈಸೂರು ಜಿಲ್ಲೆಯಲ್ಲಿ ರಚನೆ ಆಗ್ತಿದೆ. ಕೆಲವು ನಗರಗಳಲ್ಲಿ, ಕೆಲವು ಜಿಲ್ಲಾ ಘಟಕಗಳಲ್ಲಿ ನಾವು ನಿವೇಶನಗಳನ್ನ ಕೊಂಡಿದ್ದೀವಿ. ಕಟ್ಟಡಗಳು ಅರ್ಧ ಅರ್ಧ ಭಾಗ ಮುಗಿದಿದ್ದಾವೆ. ಎಲ್ಲ ಜಿಲ್ಲಾ ಮಟ್ಟದಲ್ಲಿ ನಾವು ವಿದ್ಯಾರ್ಥಿ ನಿಲಯಗಳನ್ನ ಸ್ಥಾಪಿಸೋದ್ರ ಮೂಲಕ ನಮ್ಮ ಸಮುದಾಯದ ಪ್ರತಿಭಾವಂತ ಪ್ರಬುದ್ಧರಿಗೆ ಅವರಿಗೆ ನೆಲೆ, ಬೆಲೆ, ವಾಸ್ತವ್ಯ, ಪ್ರಸಾದ ವ್ಯವಸ್ಥೆ ಮಾಡೋದ್ರ ಮೂಲಕ ಈ ಸಮಾಜವನ್ನು ಇನ್ನೂ ಬಲಗೊಳಿಸುವ ಹೊಣೆಗಾರಿಕೆಯನ್ನು ನಾವು ಹೊತ್ತಿದ್ದೀವಿ. ಅದನ್ನು ಬರಲಿರೋ ದಿನಗಳಲ್ಲಿ ಖಂಡಿತ ಜಾರಿಗೆ ತರ್ತೀವಿ. ಈಗ ಆಗಿರೋ ಕೆಲವೊಂದು ಏನು ಹಿನ್ನಡೆಗಳನ್ನು ನಾವು ಮೀರಿ ಬರಲಿರೋ ದಿನಗಳಿಗೆ ಮುನ್ನಡಿತೇವೆ ಅನ್ನೋ ಆಶ್ವಾಸನೆ ಕೂಡ ನಾವು ಇಡೀ ಸಮುದಾಯ ಬಾಂಧವರಿಗೆ ನೀಡೋದಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೇನೆ.
ಇವತ್ತು ಕೇಂದ್ರ ಸಮಿತಿಗೆ ಆಯ್ಕೆಯಾಗಿರ್ತಕ್ಕಂಥ ಚಿದಾನಂದ ಮಠದವರು ಒಟ್ಟು ತಮ್ಮದೇ ಆಗಿರ್ತಕ್ಕಂಥ ಒಂದು ದೃಷ್ಟಿಕೋನವನ್ನು ಕೂಡ ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಅಂದರೆ ವೀರಶೈವ ಸಮುದಾಯದ ಅಭಿವೃದ್ಧಿಗೆ ನಾವು ಮುಂದೆ ನಾವು ಏನು ಮಾಡ್ಬೋದು, ಈಗ ಹಿಂದಿದ್ದು ಹಿಂದಾಯಿತು, ಮುಂದೆ ನಾವು ಏನು ಕೈಗೊಳ್ಳಬೇಕು ಅಂತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ಸವಿಸ್ತಾರವಾಗಿ ನಮ್ಮ ಜೊತೆ ಮಾತನಾಡಿದ್ದಾರೆ. ಕ್ಯಾಮ್ರಾಮನ್ ಯೂಸುಫ್ ಖಾನ್ ಜೊತೆ ವಿರೂಪಾಕ್ಷ ಅಲ್ಗಲ್ದೆ. ನಮಸ್ಕಾರ.
ಮಕ್ಕಳ ಹೈಯರ್ ಎಜುಕೇಷನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇದಕ್ಕೆಲ್ಲ ಹೆಂಗೆ ಹಣ ಹೊಂದಿಸ್ಬೇಕಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಬಿಟ್ಟರೆ ಬಡ್ಡಿ ಮೇಲೆ ಬಡ್ಡಿ ಕಟ್ಟಬೇಕು, ಮಾರಿಬಿಡೋಣ ಅಂದರೆ ಅರ್ಧಕ್ಕರ್ಧ ಕೇಳ್ತಾರಂತ ಆತಂಕದಲ್ಲಿದ್ದೀರಾ?
ಟೆನ್ಷನ್ ಬಿಡಿ, ನೀವು ಅಡವಿಟ್ಟ ಚಿನ್ನವನ್ನ ಬಿಡಿಸಿ ನಿಮ್ಮಲ್ಲಿರೋ ಹಳೆ ಚಿನ್ನವನ್ನ ಇಂದಿನ ಆನ್ಲೈನ್ ರೇಟಿಗೆ ಕೊಂಡುಕೊಂಡು ತಕ್ಷಣ ನಿಮಗೆ ಬಾಕಿ ಹಣ ಕೊಡ್ತೀವಿ.
ಕೋಟ್ಯಾಂತರ ಜನರ ಆತ್ಮವಿಶ್ವಾಸ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಮ್ಮೆಲ್ಲರ ಕಂಪನಿ.